ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಇವತ್ತು ಕೂಡ ತಮ್ಮೆದುರು ಹಾಜರಾಗಿದ್ದೀನಿ. ತಾವು ನೋಡ್ತಾ ಇರೋದು ನನ್ನ ಡಿಜಿಟಲ್ ವಾಹಿನಿ. ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಆದಷ್ಟು ಶೇರ್ ಮಾಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿಯ ಆಶೀರ್ವಾದ, ಸಹಾಯ ಸದಾ ಇರಲಿ. ನಾನು ನಿನ್ನೆ ಒಂದು ವಿಚಾರದ ಬಗ್ಗೆ ಮಾತನಾಡಿದೆ. ಆ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಭಾಳ ಚರ್ಚೆ ನಡೀತಾ ಇದೆ, ಭಾಳ ಜನ ರಿಯಾಕ್ಟ್ ಮಾಡ್ತಿದ್ದಾರೆ. ನಾನು ಕೇಳಿದ ಪ್ರಶ್ನೆ, ನಿಮಗೆ ರಾಮ ಬೇಕೋ ಬಸವಣ್ಣ ಬೇಕೋ? ನಿಮಗೆ ಬೇಕಾದವರನ್ನು ಒಪ್ಪಿಕೊಳ್ಳಿ, ಆಕ್ಷೇಪ ಮಾಡೋದಕ್ಕೆ ನಾನು ಯಾರು ಅನ್ನುವ ಮಾತನ್ನು ಹೇಳಿದೆ. ಭಾಳಷ್ಟು ಜನ ಕ್ಷುಲ್ಲಕವಾಗಿ ನಂದು ರಿಯಾಕ್ಟ್ ಮಾಡಿದರು. ನಾನು ಅದಕ್ಕೆ ಉತ್ತರ ಕೊಡೋಲ್ಲ. ಅವರ ಮನಸ್ಥಿತಿ ಯಾವ ರೀತಿ ಅನಂತಕುಮಾರ್ ಹೆಗಡೆ ಒಂದು ಕ್ಷುಲ್ಲಕ ಜೀವಿ ಇದೆಯೋ ಅದೇ ರೀತಿ ಅವರ ಶಿಷ್ಯರು ಮಾತನಾಡ್ತಾರೆ. ನನಗಿರೋದು ಶಾಕಿಂಗೂ ಅಲ್ಲ, ಅವರವರ ಯೋಗ್ಯತೆಗೆ ತಕ್ಕಂತೆ ಅವರು ಮಾತನಾಡ್ತಾರೆ. ನಮ್ಮ ಮನಸ್ಸು ಹೃದಯ ಹೇಗಿದೆಯೋ ನಾಲಿಗೆ ಹಾಗೆ ವರ್ತಿಸ್ತಾ ಹೋಗುತ್ತೆ. ಸೊ ಆದ್ದರಿಂದ ಭಾಳಷ್ಟು ಜನರಿಗೆ ಇವರಿಗೆ ನಾಲಿಗೆ ಮತ್ತು ಬುದ್ಧಿಯ ನಡುವಿನ ಸಂಪರ್ಕ ಕಡಿದುಕೊಂಡ ಜನ, ಆದ್ದರಿಂದ ಅವ್ರ ಬಗ್ಗೆ ಹೆಚ್ಚು ಮಾತನಾಡಬೇಕಾಗಿಲ್ಲ. ಆದರೆ ನಾನು ಒಂದು ವಿಚಾರವನ್ನು ಸ್ಪಷ್ಟಪಡಿಸಿ ಇವತ್ತಿನ ಚರ್ಚೆಗೆ ಹೋಗ್ತೀನಿ. ನನ್ನ ಆಯ್ಕೆ ಬಸವಣ್ಣ, ರಾಮ ಅಲ್ಲ. ನಾನು ಬಸವ ತತ್ವದಲ್ಲಿ ನಂಬಿಕೆ ಇಟ್ಟವನು. ರಾಮ ಪಿತೃವಾಕ್ಯ ಪರಿಪಾಲಕ, ನಾನು ಪಿತೃವಾಕ್ಯ ಪರಿಪಾಲಕನೇ. ನನ್ನ ತಂದೆ ಏನು ಹೇಳಿದ್ದಾರೋ ಅದನ್ನು ಮಾಡಿದವನು. ಸೊ ಆ ಕಾರಣಕ್ಕಾಗಿ ನನಗೆ ಬಹಳ ಮುಖ್ಯವಾಗೋದು ಬಸವಣ್ಣ. ನಾನು ಬಸವಾನುಯಾಯಿ ಅನುಯಾಯಿ ಅನ್ನೋದನ್ನು ಬಹಳ ಧೈರ್ಯದಿಂದ ಎದೆ ಉಬ್ಬಿಸಿ ಹೇಳ್ತೇನೆ. ನಾನು ಹುಟ್ಟಿನಲ್ಲಿ ಆ ಜಾತಿಗೆ ಲಿಂಗಾಯತನಲ್ಲದೇ ಇರ್ಬೋದು, ತತ್ವ ಸಿದ್ಧಾಂತಗಳ ವಿಚಾರದಲ್ಲಿ ನಾನು ಬಸವ ಅನುಯಾಯಿ. ಇದನ್ನು ಹೇಳಿ ಇವತ್ತಿನ ವಿಚಾರಕ್ಕೆ ಬರ್ತೀನಿ. ಇವತ್ತು ಬೆಳಗಿನಿಂದ ನಾನು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇನೆ, ಅದು 24 ಗಂಟೆ ರಾಮಮಯ ಆಗಿದೆ. ಏನಿದು ಆಗಿದ್ರೆ ಏನಾಗ್ತಾ ಇದೆ ಈ ದೇಶದಲ್ಲಿ? ಒಂದು ನಿಮಿಷ ಮನಸ್ಸನ್ನು ಖಾಲಿ ಮಾಡಿ ಆಲೋಚನೆ ಮಾಡಿ. ನಿಮ್ಮ ಮನಸ್ಸಿನಲ್ಲಿರುವ ಪೂರ್ವಗ್ರಹವನ್ನು ಬಿಟ್ಟು ಆಲೋಚನೆ ಮಾಡಿ. ನಾವು ಇವತ್ತು ಜನತಂತ್ರದಿಂದ ಧರ್ಮತಂತ್ರದ ಈಚೆಗೆ ಹೆಜ್ಜೆ ಹಾಕ್ತಾ ಇದ್ದೀವಿ. ಜನತಂತ್ರದಿಂದ ಧರ್ಮತಂತ್ರಕ್ಕೆ ತಂದು ನಾವು ದೇಶವನ್ನು ನಿಲ್ಲಿಸಿದ್ದು ಇವತ್ತಿನ BJP ಸರ್ಕಾರ, ಮೋದಿಯವರ ಸರ್ಕಾರ, ಅಮಿತ್ ಶಾ ಅವರ ಸರ್ಕಾರ.
2014ರಲ್ಲಿ ಅಭಿವೃದ್ಧಿಯ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ಅಧಿಕಾರಕ್ಕೆ ಬಂದ ಮೋದಿ ಅವರ ಸರ್ಕಾರ ಇವತ್ತು ಜನತಂತ್ರವನ್ನು ನಾಶ ಮಾಡಿ ಅದರ ಮೇಲೆ ಧರ್ಮತಂತ್ರದ ಸೌಧವನ್ನು ಕಟ್ತಾ ಇದೆ. ಅದು ಪೂರ್ಣವಾಗುವ ಹಂತಕ್ಕೆ ಬಂದಿದೆ. ಹಾಗಿದ್ರೆ ಏನಿದು ಧರ್ಮತಂತ್ರ? ಈ ಧರ್ಮತಂತ್ರದ ಹಿನ್ನೆಲೆ ಏನು? ಧರ್ಮತಂತ್ರ ಅಂದರೆ ಇದನ್ನು ನಾನು ಎರಡು ವಿಭಾಗ ಮಾಡ್ತೀನಿ. ಒಂದು ದೇಶದ ಒಳಗೆ ಅನುಷ್ಠಾನಗೊಳಿಸುತ್ತಿರುವ ಧರ್ಮತಂತ್ರ, ಇನ್ನೊಂದು ದೇಶದ ಹೊರಗಡೆ ನಮ್ಮ ವಿದೇಶಾಂಗ ನೀತಿಯಲ್ಲಿ ತಲೆ ಹಾಕಿರುವ ಧರ್ಮತಂತ್ರ. ಇವೆರಡರ ಪರಿಣಾಮ ಅಪಾಯಕಾರಿಯಾಗಿ ಇವತ್ತು ಆ ಹಂತಕ್ಕೆ ಬಂದು ನಿಂತಿದ್ದೇವೆ. ಆದರೆ ಧರ್ಮತಂತ್ರ ಅನ್ನುವುದು ಒಂದು ಬಹುದೊಡ್ಡ ಭ್ರಮೆ ಅಂತ. ಅದು ಅಫೀಮು ಇದ್ದಂತೆ, ಅದು ಎಲ್ಲವನ್ನ ಎಲ್ಲರನ್ನ ಮರೆಸುತ್ತೆ. ವಾಸ್ತವದಿಂದ ಇನ್ನೆಲ್ಲೋ ಭ್ರಮಾತ್ಮಕವಾದ ಜಗತ್ತಿಗೆ ನಮ್ಮನ್ನು ಕೊಂಡೊಯ್ಯುತ್ತೆ. ಇವತ್ತು ಅದು ಆಗ್ತಾ ಇದೆ. ದೇಶದ ಒಳಗಿನ ಧರ್ಮತಂತ್ರ ಹೇಗೆ ಅಂತಂದರೆ, ಯಾರು ಪ್ರಶ್ನಿಸ್ತಾರೋ ಅವರು ಧರ್ಮ ವಿರೋಧಿಗಳಾಗ್ತಾರೆ, ಧರ್ಮ ವಿರೋಧಿಗಳಾದರೆ ಅವರು ದೇಶದ್ರೋಹಿಗಳಾಗ್ತಾರೆ. ಅದು ವ್ಯವಸ್ಥಿತವಾಗಿ ನಡೀತಾ ಇದೆ. ಮೊದಲು ಅವರು ಯಾವುದರೂ ಹೇಳ್ತಾರೋ ಅದೇ ಹಿಂದೂ ಧರ್ಮ ಅಂತ. ಅದನ್ನು ನೀವು ಪ್ರಶ್ನಿಸಿದರೆ ನಿಮ್ಮ ತಕ್ಷಣ ನಿಮ್ಮನ್ನು ಬೇರೆ ಬೇರೆ ಮಾರ್ಗಗಳ ಮೂಲಕ ನಿಮ್ಮನ್ನು ಬಲಿ ಹಾಕುವ ಯತ್ನ ನಡೆಯುತ್ತೆ. ದೇಶದ ಒಳಗಡೆ ಒಂದು ರಾಜಕೀಯ ಪಕ್ಷ, ಒಂದು ಧರ್ಮ, ಒಂದು ಆಹಾರ ಪದ್ಧತಿ, ಈ ವಾತಾವರಣ ಸೃಷ್ಟಿಸಿದ್ದಾರೆ. ಇದು ಧರ್ಮತಂತ್ರದ ಭಾಗ. ಈ ದೇಶದಲ್ಲಿ ಒಂದೇ ಭಾಷೆಯಲ್ಲಿ ಮಾತನಾಡಬೇಕು, ಅದೇ ಮುಖ್ಯ. ಒಂದೇ ರೀತಿಯ ಬಟ್ಟೆಯನ್ನು ಧರಿಸಬೇಕು, ಒಂದೇ ರೀತಿಯ ಆಹಾರ ಪದ್ಧತಿಯನ್ನು ಸ್ವೀಕಾರ ಮಾಡಬೇಕು, ಒಂದೇ ರಾಜಕೀಯ ಪಕ್ಷ ಇರಬೇಕು, ಒಂದೇ ರಾಜಕೀಯ ಸಿದ್ಧಾಂತ ಇರಬೇಕು. ಆ ಸಿದ್ಧಾಂತವೇ ನಾಗಪುರದ ಸಿದ್ಧಾಂತ. ಸೊ ಇಂಥ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಸಂಸತ್ತಿನ ಒಳಗೆ 100ಕ್ಕೂ ಹೆಚ್ಚು ಸಂಸತ್ ಸದಸ್ಯರನ್ನು ಹೊರಹಾಕಿ ದಾಖಲೆಯನ್ನು ಸೃಷ್ಟಿಸಲಾಗಿದೆ. ಯಾರು ಪ್ರಶ್ನಿಸ್ತಾರೋ ಅವರನ್ನು ಜೈಲಿಗೆ ಅಟ್ಟಲಾಗಿದೆ. ಇಂಥವರ ದೊಡ್ಡ ಪಟ್ಟಿಯನ್ನೇ ಕೊಡಬಹುದು. ಇದು ದೇಶದ ಒಳಗೆ ನಡೀತಾ ಇರೋದು. ಈ ಬಗ್ಗೆ ನಾನು ಹಲವು ಸಂದರ್ಭದಲ್ಲಿ ಮಾತನಾಡಿದರೆ, ನಾನು ಈಗ ದೇಶದ ಹೊರಗಿನ ಈ ಧರ್ಮತಂತ್ರದ ಬಗ್ಗೆ ಮಾತನಾಡಬೇಕು. ನೀವೆಲ್ಲ ನೆನಪು ಮಾಡಿಕೊಳ್ಳಿ, 2014ರಲ್ಲಿ ಅಧಿಕಾರಕ್ಕೆ ಬಂದ ಮೋದಿ ಈ 10 ವರ್ಷಗಳ ಅವಧಿಯಲ್ಲಿ ಅವರು ವ್ಯವಸ್ಥಿತವಾಗಿ ವಿದೇಶ ಪ್ರವಾಸ ಮಾಡಿದರು. ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡಲಾಯಿತು. ಅವರು ಯಾವ ದೇಶಕ್ಕೆ ಹೋಗ್ತಾರೋ ಅಲ್ಲಿನ ಇಂಡಿಯನ್ ಡಯಸ್ಪೋರಾ ಎಲ್ಲ ವ್ಯವಸ್ಥೆ ಮಾಡಿತು. ಮೋದಿ ಇದ್ದಕ್ಕಿದ್ದ ಹಾಗೆ ವಿಶ್ವಗುರು ಆದರು, ಅವರು ವಿಶ್ವಗುರು ಅಂತ ಹೇಳಲಾಯಿತು.
ನೆನಪು ಬಹಳ ಮುಖ್ಯ, ಮರೆವು ನಿಮ್ಮನ್ನು ಅಪಾಯಕ್ಕೆ ತಳ್ಳುತ್ತೆ. ಮೋದಿ ಇಂಥ ವಾತಾವರಣವನ್ನು ಸೃಷ್ಟಿಸಿ ಅಮೇರಿಕಾದ ಅಧ್ಯಕ್ಷ ಏನಿದ್ದು ಟ್ರಂಪ್ ಅವರ ಪರವಾಗಿಯೂ ಚುನಾವಣಾ ಪ್ರಚಾರ ಮಾಡಿದರು. ಇದೆಲ್ಲ ಭಾರತದ ವಿದೇಶಾಂಗ ನೀತಿಯಲ್ಲಿ ಇಟ್ಟ ಹೊಸ ಹೆಜ್ಜೆಗಳಾಗಿದ್ದವು. ಮೋದಿ ಅಭಿವೃದ್ಧಿಯ ಮಂತ್ರ ಹೇಳ್ತಾ ಮೊದಲು ಗಂಗೆಯ ಪೂಜೆಯನ್ನು ನಡೆಸಿದ್ರು. ಆವಾಗ ಅವರನ್ನು ಹರ ಹರ ಮೋದಿ ಅಂತ ಹೇಳಲಾಯಿತು. ಇದು ಮೊದಲ ಹೆಜ್ಜೆ. ಮೋದಿಯವರನ್ನು ಹರನಿಗೆ ಇಕ್ವೇಟ್ ಮಾಡಲಾಯಿತು. ಮೋದಿ ಅಂದರೆ ಶಿವ ಅನ್ನುವ ಮಾತು ಬಂತು. ಅದಾದ ಮೇಲೆ ಈಗ ಮೋದಿ ಅಂತ ಅಂದರೆ ಅವರು ವಿಷ್ಣುವಿನ ಅವತಾರ ಆಗಿದ್ದಾರೆ. ನಾವೇನು ಈ ಅವತಾರಗಳನ್ನು ನಂಬ್ತೀವಿ, ಈಗ ಕಲ್ಕಿ ಅವತಾರದ ನಂತರ ಮೋದಿ ಅವತಾರ ಅಂತ. ಸೊ ಇದನ್ನೇ, ಈ ಮಾತನ್ನೇ ಇನ್ನೊಂದು ರೀತಿಯಲ್ಲಿ ಕರ್ನಾಟಕದ ಹಿರಿಯ ರಾಜಕಾರಣಿ ಮಾಜಿ ಪ್ರಧಾನಿ Devegowda ರು ಹೇಳಿದ್ದಾರೆ. ಅವರು ಹೇಳಿದ್ದು ದೈವಾಂಶ ಸಂಭೂತರು ಮೋದಿಯವರು ಅಂತ. ಯಾರು ದೈವಾಂಶ ಸಂಭೂತರೋ ಅಲ್ವೋ ನನಗೆ ಗೊತ್ತಿಲ್ಲ. ದೈವಾಂಶ ಅಂದರೆ ಯಾವುದು ಅಂತ ಗೊತ್ತಿಲ್ಲ. ದೈವಾಂಶ ನಮ್ಮ ಹೃದಯದಲ್ಲಿ ಹರಿಯುತ್ತೆ ಅಂತ ಗೊತ್ತಿಲ್ಲ. ಆದರೆ ನಮ್ಮ ಹೃದಯದಲ್ಲಿ, ನಮ್ಮ ಇಡೀ ದೇಹದಲ್ಲಿ ರಕ್ತ ಹರಿಯುತ್ತೆ ಅನ್ನೋದು ಗೊತ್ತು. ಆದ್ದರಿಂದ ಈ ದೈವಾಂಶ ಎಲ್ಲಿಂದ ಬಂತು ಗೊತ್ತಿಲ್ಲ ನನಗೆ. ಅದು Devegowda ರ ತಲೆಯಿಂದ ಬಂತೆ, ಹೃದಯದಿಂದ ಬಂತೆ, ಆತ್ಮದಿಂದ ಬಂತೆ, ರಾಜಕಾರಣದಿಂದ ಬಂತೆ, ಮಗನ ರಿಹ್ಯಾಬಿಲಿಟೇಟಿ ಆಗಲಿ ಅಂತ ಬಂತೆ, ಗೊತ್ತಿಲ್ಲ. Devegowda ರ ಪಾಲಿಗೂ ಇವತ್ತು ಮೋದಿಯವರು ದೈವಾಂಶ ಸಂಭೂತರಾಗಿದ್ದಾರೆ. ಅವರು ಅವತಾರ, ನಾನು ನಂಬ್ತೀನಿ ಮೋದಿಯವರು ಅವತಾರ ಪುರುಷರು ಅಂತ. ಬೆಳಗಿನ ಸಂಜೆಯವರೆಗೆ ನೋಡಿದರೆ ಅವರ ಬೇರೆ ಬೇರೆ ಅವತಾರಗಳು ಕಾಣ್ತವೆ. ಅವರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ಅವತಾರವನ್ನು ಇದು ಮಾಡ್ತಾರೆ. ಇವತ್ತು ಕಳೆದ 2 ದಿನಗಳಿಂದ ಅವರು ದಕ್ಷಿಣ ಭಾರತದ ದೇವಾಲಯಗಳಲ್ಲಿ ಅವರು ದರ್ಶನ ಮಾಡ್ತಿದ್ದಾರೆ, ಪೂಜೆ ಮಾಡ್ತಿದ್ದಾರೆ, ಹಾಗೇನೇ ಅವತಾರವನ್ನು ಬದಲಿಸ್ತಿದ್ದಾರೆ. ಅವರು ಶೈವ ದೇವಸ್ಥಾನಕ್ಕೋ ಶಿವನ ದೇವಸ್ಥಾನಕ್ಕೋ ಹೋದರೆ ಅವರ ಹಣೆಯ ಮೇಲೆ ವಿಭೂತಿ ವಿಜೃಂಭಿಸುತ್ತೆ. ಇನ್ನೊಂದು ಯಾವುದೋ ಪ್ರದೇಶಕ್ಕೆ ಹೋದರೆ, ಬುಡಕಟ್ಟು ಜನಾಂಗರ ನೋಡೋಕೆ ಹೋದರೆ ಬುಡಕಟ್ಟು ಬಟ್ಟೆ ಕಾಣುತ್ತೆ. ಸುಮಾರು ಬೆಳಗಿನಿಂದ ಸಂಜೆಯವರೆಗೆ ಅವರು ಹಲವು ಬಾರಿ ತಮ್ಮ ಅವತಾರವನ್ನು ಬದಲಿಸ್ತಾರೆ. ಆದರೆ ಅವರನ್ನು ಇವತ್ತು ದೈವಾಂಶ ಸಂಭೂತರು ಮತ್ತು ದೇವರ ಅವತಾರ ಅಂತ ಹೇಳಲಾಗ್ತಾ ಇದೆ. ಅವರನ್ನು ದೇವರ ಸ್ಥಾನಕ್ಕೆ ಏರಿಸಲಾಗ್ತಾ ಇದೆ. ನೀವು ಕೆಲವು ದಿನಗಳ ಹಿಂದೆ ನೀವು ಗಮನಿಸಬಹುದು, ಈಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಕಾಣಬಹುದು, ಬಾಲರಾಮನ ಕೈ ಹಿಡಿದು ಮೋದಿಯವರು ನಡೀತಿದ್ದಾರೆ. ಅಂದರೆ ಮೋದಿಯವರು ದೇವರ ಕೈ ಹಿಡಿದು ನಡೆಸುವವರು ಮತ್ತು ದೇವರಿಗಿಂತ ದೊಡ್ಡವರು.
ಮೋದಿಯವರನ್ನು ಈಗ ದೇವರಿಗಿಂತ ದೊಡ್ಡವರಾಗಿ, ದೊಡ್ಡ ದೇವರಾಗಿ ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದೆ, ವ್ಯವಸ್ಥಿತವಾಗಿ ಮಾಡಲಾಗ್ತಾ ಇದೆ. ಅವರು ಇವತ್ತು ಬಾಲರಾಮನ ಕೈ ಹಿಡಿದು ಏನು ಅಯೋಧ್ಯೆಯಲ್ಲಿ ದೇವಸ್ಥಾನದ ಕಡೆಗೆ ಹೋಗ್ತಾ ಇರ್ಬೋದು, ನಾಳೆ ಶಿವನನ್ನು ಹಿಡಿದು ಹೋಗ್ಬೋದು, ನಾಡ್ದು ವಿಷ್ಣುವನ್ನು ಹಿಡಿದು ಹೋಗ್ಬೋದು, ಬ್ರಹ್ಮನನ್ನು ಹಿಡಿದು ಹೋಗ್ಬೋದು, ಇಂದ್ರನನ್ನು ಹಿಡಿದು ಹೋಗ್ಬೋದು, ವಾಯುವನ್ನು ಹಿಡಿದು ಹೋಗ್ಬೋದು, ಅಗ್ನಿಯನ್ನು ಹಿಡಿದು ಹೋಗ್ಬೋದು. ಅಂದರೆ ಭಾರತೀಯ ನಂಬಿಕೆಯಲ್ಲಿರುವ ಎಲ್ಲ ದೇವರಿಗಿಂತ ಮೋದಿಯವರು ದೊಡ್ಡವರಾಗ್ತಿದ್ದಾರೆ, ದೊಡ್ಡವರನ್ನಾಗಿ ಮಾಡಲಾಗ್ತಾ ಇದೆ, ದೇವರ ಸ್ಥಾನದಲ್ಲಿ ಅವರನ್ನು ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದೆ. ಅವರನ್ನು ದೇವರ ಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡುವವರಲ್ಲಿ ಮಾಧ್ಯಮದವರ ಪಾತ್ರ ಕೂಡ ಇದೆ. ಈಗ ಮಾಧ್ಯಮದವರು ಮೋದಿಯವರನ್ನು ದೈವರನ್ನಾಗಿ ಮಾಡಿ, ದೇವರನ್ನಾಗಿ ಮಾಡಿ ಅವರು ಭಕ್ತರ ಮುಗ್ಭಕ್ತರಾಗ್ತಿದ್ದಾರೆ. ಎಂಥ ಅಸ್ಟಾನಿಶಿಂಗ್ ಅಲ್ಲ? ಒಂದು ನಿಮಿಷ ಆಲೋಚನೆ ಮಾಡಿ. ಈ ಮಾತನ್ನು Shashidhar Bhat ಹೇಳ್ದ ಅಂತ ನೀವು ಆಲೋಚನೆ ಮಾಡಬೇಕಾಗಿಲ್ಲ. ನಿಮಗೆ ಈ ದೇಶದ ಬಗ್ಗೆ ಕನಿಗಿದ್ದರೆ, ಜನತಂತ್ರದ ಬಗ್ಗೆ ನಿಮಗೆ ಇದ್ದಿದ್ದರೆ, ಜನತಂತ್ರದಿಂದ ನಾವು ಹೇಗೆ ಈ ತಂತ್ರದೆಡೆಗೆ, ಧರ್ಮತಂತ್ರದೆಡೆಗೆ ಹೋಗಿದ್ದೇವೆ ಅನ್ನೋದನ್ನು ಯೋಚಿಸಿ. ನಾನು ವಿದೇಶಾಂಗ ನೀತಿ ಬಗ್ಗೆ ಮಾತನಾಡ್ತಾ ಇದ್ದೆ. ಸೊ ಮೋದಿಯವರು ವಿಶ್ವಗುರು ಅಂದರು, ಎಲ್ಲ ಅಂದರು, ದೇವರು ಅನ್ಸ್ಕೊಂಡ್ರು, ಎಲ್ಲ ಹೋಯಿತು. ನಂತರ ಏನಾಯಿತು? ಮೊದಲನೇದಾಗಿ ಪಾಕಿಸ್ತಾನದ ಜೊತೆ ನಾವು ಮಾತುಕತೆಯನ್ನು ನಿಲ್ಲಿಸ್ತೀವಿ. ಓಕೆ, ಪಾಕಿಸ್ತಾನ ಭಾರತವನ್ನು ದ್ವೇಷಿಸ್ತಾ ಇದ್ದ ದಾಯಾದಿ ಕಲಹ, ಫೈನ್, ಓಕೆ. ಅದಾದ ಮೇಲೆ ಕೆನಡಾ ಬಂತು. ಕೆನಡಾದಲ್ಲಿ ನಡೆದ ಒಂದು ಹತ್ಯೆಯನ್ನು ರಾ ನಡೆಸಿದೆ ಅನ್ನೋ ಆರೋಪ ಬಂತು. ಈ ಒಂದು ಘಟನೆಯನ್ನು ನಿರ್ವಹಣೆ ಮಾಡಿದ ರೀತಿ ಏನಿದೆ, ವಿದೇಶಾಂಗ ನೀತಿ, ಅದ್ರ ಬಗ್ಗೆ ನಾವು ಮಾತನಾಡಬೇಕು. ಸೊ ಐರೋಪ್ಯ ರಾಷ್ಟ್ರಗಳು, ಅಮೇರಿಕ ಸೇರಿದಂತೆ ಬಹುತೇಕ ರಾಷ್ಟ್ರಗಳು ಭಾರತವನ್ನು ಅಥವಾ ಮೋದಿ ಅಡ್ಮಿನಿಸ್ಟ್ರೇಷನ್ನ ವಿರೋಧಿಸತೊಡಗಿದವು. ಅದಾದ ಮೇಲೆ ಅಮೇರಿಕಾದಲ್ಲಿ ಪನ್ನು ಎನ್ನುವ ಖಲಿಸ್ತಾನಿ ಉಗ್ರಗಾಮಿ ಏನಿದ್ದಾರೆ ಅವರ ಹತ್ಯೆ ಮಾಡುವ ಯತ್ನ ನಡೆದದ್ದು. ಆ ಯತ್ನಕ್ಕೆ ಸಂಬಂಧಪಟ್ಟ ಹಾಗೆ ಅಮೇರಿಕ ವಾರ್ನಿಂಗ್ ಕೂಡ ಕೊಟ್ಟು, ಆಯಿತಾ, ಅದು ಕಳೆದುಕೊಂಡು ನಾವು ಅಮೇರಿಕ ರಿಲೇಷನ್ ಸಂಬಂಧ ಏನಿದೆ ಅದು ಹಾಳಾಗೋಯ್ತು. ಈಗ ಭಾರತದ ಸುತ್ತ ಯಾವ್ಯಾವ ದೇಶಗಳ ಸಂಬಂಧ ಹೇಗಿದೆ ನೋಡಿ. ಚೀನಾ, ಪಾಕಿಸ್ತಾನ ನಮ್ಮ ವಿರೋಧಿಗಳು, ಓಕೆ ಫೈನ್. ಅವರ ಸಂಬಂಧವನ್ನು ಸುಧಾರಿಸೋ ಯತ್ನವನ್ನೇ ಮಾಡಲಿಲ್ಲ. ಮೊದಲು ಮೋದಿ ಅಧಿಕಾರಕ್ಕೆ ಬಂದ ತಕ್ಷಣ ಮಾಡಿದ್ರು. ಚೀನಾದ ಅಧ್ಯಕ್ಷ ಜಿನ್ಪಿಂಗ್ ಅವರು ಭಾರತಕ್ಕೆ ಬಂದರು, ಇಬ್ಬರು ಎಳ್ನೀರು ಕುಡಿದ್ರು, ಮೋದಿಯವರು ತಮಿಳುನಾಡು ಟೈಪ್ ಆಟ ಪಂಜೆ ಉಟ್ಕೊಂಡ್ರು, ಎಲ್ಲ ಮಾಡಿದ್ರು, ಯಾವುದೂ ವರ್ಕೌಟ್ ಆಗಿಲ್ಲ, ಗುಡ್ಡ ಹೊಡ್ಸ್ಕೊಂಡು ಹೋಯ್ತು. ಅಮೇರಿಕಾ ಭಾರತಕ್ಕೆ ಬೆಂಬಲ ಕೊಟ್ಟರು ಚೀನಾ ಭಾರತದ ಮೇಲೆ ತನ್ನ ಇದನ್ನು ಮುಂದುವರಿಸ್ತು. ಹಾಗೆಯೇ ಭಾರತ ಚೀನಾ ಗಡಿಯಲ್ಲಿ ಭಾರತದ ಕೆಲವು ಜಾಗವನ್ನು ಕೂಡ ಅದು ಆಕ್ರಮಿಸ್ತು ಅಂತ ಹೇಳಲಾಯಿತು. ಆದರೆ ಮೋದಿ ಈ ಬಗ್ಗೆ ಮಾತನಾಡಲೇ ಇಲ್ಲ, ಸಂಬಂಧ ಕೆಟ್ಟೋಯ್ತು. ಪಾಕಿಸ್ತಾನ ಸಂಬಂಧ ಕೊಡ್ಸ್ಕೊಂಡೋಯ್ತು. ಅದಾದ ಮೇಲೆ ನೇಪಾಳದ ಸಂಬಂಧ ಕೆಟ್ಟೋಯ್ತು. ಅದು ಒಂದು ಕಾಲದಲ್ಲಿ ವಿಶ್ವದ ಏಕಮೇವ ಹಿಂದೂ ರಾಜ್ಯ ಆಗಿತ್ತು.
ಸಾವಕಾಶವಾಗಿ ನೇಪಾಳ ಚೀನಾದೆಡೆಗೆ ವಾಲತೊಡಗಿತು. ಅದನ್ನು ಸರಿಪಡಿಸೋಕ್ಕೆ ಯತ್ನ ಮಾಡಲೇ ಇಲ್ಲ. ಅದಕ್ಕೆ ಬದಲಾಗಿ ನಾವೇನು ಪೆಟ್ರೋಲ್ಗಳನ್ನು ಉತ್ಪನ್ನ, ಬೇರೆ ಬೇರೆ ತರಕಾರಿ ಉತ್ಪನ್ನಗಳನ್ನು ನೇಪಾಳಕ್ಕೆ ಹೋಗ್ತದೋ ಅದಕ್ಕೆಲ್ಲ ಕೂಡ ಮೋದಿ ಪ್ರಭುತ್ವ ತಡೀತು. ಅದು ಇನ್ನೊಂದು ರೀತಿ ಹೊಡೆಸ್ಕೊಂಡೋಯ್ತು. ಅವರು ಆ ಕಡೆ ಚೀನಾದ ಕಡೆ ನೋಡಿ ಹೊರಟರು. ಬಾಂಗ್ಲಾದೇಶ, ನಮ್ಮ ಪಕ್ಕದಲ್ಲಿರುವ ಬಾಂಗ್ಲಾದೇಶ ಏನಿದೆ, ಭಾರತ ಬಾಂಗ್ಲಾದೇಶ ಸಂಬಂಧ ಚೆನ್ನಾಗಿದೆ ಅಂತ ಹೇಳಲಾದರೂ ಇತ್ತೀಚಿನ ವರ್ಷಗಳಲ್ಲಿ ಸ್ಲೋಲಿ ಬಾಂಗ್ಲಾದೇಶ ಚೀನಾದೆಡೆಗೆ ವಾಲ್ತಾ ಇದೆ. ಚೀನಾದೊಳಗೆ ಭಾಳ ಚೆನ್ನಾಗಿದೆ, ನೀವು ನಂಬೋದಕ್ಕೆ ಸಾಧ್ಯ ಇಲ್ಲ, ಆಯಿತಾ. ಇನ್ನು ಶ್ರೀಲಂಕಾದ ಒಂದು ಭಾಗವನ್ನು ಚೀನಾ ತೆಗೆದುಕೊಂಡ್ಬಿಟ್ಟಿದೆ. ಅವರ ಸೇನಾ ನೆಲೆಯನ್ನು ಅವರು ಅಲ್ಲಿ ರೂಪಿಸ್ತಿದ್ದಾಗ ಕಾಣುತ್ತೆ. ಅದರಂತೆ ಯಾವುದೇ ಸಂದರ್ಭದಲ್ಲಿ ಸ್ಪೈ ಶಿಪ್ ಏನಿರುತ್ತೆ ಅದನ್ನು ತಂದು ಅವ್ರು ನಿಲ್ಲಿಸ್ಬೋದು. ಸೊ ಹೀಗಾಗಿ ನೀವು ಶ್ರೀಲಂಕಾವನ್ನು ನಂಬಬೇಕು. ಇನ್ನು ಮಾಲ್ದೀವ್ಸ್ ವಿಚಾರಕ್ಕೆ ಬರೋಣ. ಲೇಟೆಸ್ಟ್ ಮಾಲ್ದೀವ್ಸ್ಗೆ ಏನು ಈಗ ಅಧಿಕಾರಕ್ಕೆ ಬಂದಿದೆ ಆ ಸರ್ಕಾರ ಚೀನಾ ಪರವಾದದ್ದು ಅನ್ನೋದು ಅನುಮಾನ ಬೇಕಾಗಿಲ್ಲ, ಫೈನ್. ಆದರೆ ಇಲ್ಲಿ ನಾವು ಹ್ಯಾಂಡಲ್ ಮಾಡಿದ ರೀತಿ ಹೇಗಿದೆ? ಆಯಿತು, ಮೋದಿಯವರಿಗೆ ಈಗಲೇ ಲಕ್ಷದ್ವೀಪಕ್ಕೆ ಹೋಗಬೇಕು ಅಂತೇಳಿ 10 ವರ್ಷದಲ್ಲಿ ಯಾಕೆ ಅನ್ನಿಸ್ತು? He wanted to target Maldives. ಆದರೆ ಯಾವಾಗ ಲಕ್ಷದ್ವೀಪಕ್ಕೆ ಹೋದಂಥ ಮೋದಿಯವರನ್ನು ಮಾಲ್ದೀವ್ ಸರ್ಕಾರದ ಇಬ್ಬರು ಕಿರಿಯ ಸಚಿವರು ಟೀಕೆ ಮಾಡಿದರು, ಅದು ಸರಿಯಾದ ಕ್ರಮ ಆಗಿರಲಿಲ್ಲ. ಬಟ್ ಅಲ್ಲಿಯ ಅಧ್ಯಕ್ಷರು ಅವ್ರನ್ನ ಸಂಪುಟದಿಂದ ಹೊರಗೆ ಹಾಕಿದ್ರು. ಆದರೆ ನಿಲ್ಲಿಸಲಿಲ್ಲ. ಆ ಪುಟ್ಟ ರಾಷ್ಟ್ರದ ಮೇಲೆ ಇಡೀ ದೇಶವೇ ಯುದ್ಧ ಮಾಡುತ್ತೇನೋ ಅನ್ನುವ ವಾತಾವರಣವನ್ನು ಸೃಷ್ಟಿ ಮಾಡಲಾಯಿತು. ತಕ್ಷಣ ಮಾಲ್ದೀವ್ ಅಧ್ಯಕ್ಷರು ಹೋಗಿದ್ದು ಚೀನಾಕ್ಕೆ. ಚೀನಾ ಈ ವಿಚಾರದಲ್ಲಿ ಇಂಟರ್ಫಿಯರ್ ಮಾಡಿತು. ಸೊ ಇಂಟರ್ಫಿಯರ್ ಮಾಡುವ ಮೂಲಕ ಮಾಲ್ದೀವ್ಸನ್ನು ಮತ್ತೆ ಎತ್ತಿ ಕಟ್ಟಲಾಯಿತು ಇಂಡಿಯಾದ ವಿರುದ್ಧ. ಇದು ಯಾಕೆಂದರೆ ಮಾಲ್ದೀವ್ಸ್ ಬಹಳ ಪ್ರಮುಖವಾದ ಒಂದು ರಾಷ್ಟ್ರ, ಪುಟ್ಟ ರಾಷ್ಟ್ರವಾದರೂ ಭಾರತದ ವಿದೇಶಾಂಗದ ದೃಷ್ಟಿಯಿಂದ ಬಹಳ ಬಹಳ ಮುಖ್ಯವಾದದ್ದು. ಯಾಕೆಂದರೆ ನಾವು ಅಲ್ಲಿ ನಮ್ಮ 70ಕ್ಕೂ ಹೆಚ್ಚು ಸೈನಿಕರನ್ನು ಕಳಿಸಿದ್ವಿ. 2 ಹೆಲಿಕಾಪ್ಟರ್ಗಳಿದ್ವು ಅವರಿಗೆ ಕಷ್ಟದ ಸಂದರ್ಭದಲ್ಲಿ. ಹಾಗೆಯೇ ಅಲ್ಲೊಂದು ಸರ್ಪಗಾವಲು ಇಡಬೇಕಾದ ಅನಿವಾರ್ಯ ಇತ್ತು ಭಾರತ. ಈಗ ಅದನ್ನು ನಾವು ಕಳೆದುಕೊಂಡಿದ್ದೇವೆ. ಸೈನಿಕರನ್ನು ವಾಪಸ್ ಕರ್ಕೊಂಡು ಹೋಗಿ ಅಂತ ಮಾಲ್ದೀವ್ಸ್ ಹೇಳಿದೆ. ಈಗ ಚೀನಾ ಸೈನಿಕರು ಅಲ್ಲಿ ಬರ್ಬೋದು. ಚೀನಾ ಸೈನಿಕರು ಬಂದರೆ ಚೀನಾ ಹೆಲಿಕಾಪ್ಟರ್ಗಳು ಬರ್ಬೋದು. ಚೀನಾದ ಈ ಒಂದು ಸ್ಪೈ ಶಿಪ್ ಬಂದು ಮಾಲ್ದೀವ್ಸನ್ನು ನಿಲ್ಬೋದು. ಒಂದು ಕಡೆ ಶ್ರೀಲಂಕಾದಲ್ಲಿ ಚೀನಾ ಏನಿದೆ ಅಲ್ಲಿ ಅದರ ಸ್ಪೈ ಶಿಪ್ಪನ್ನು 2 ಸಲ ವಾಪಸ್ ಕಳಿಸಿ ಮತ್ತೆ ಬಂದು ಅದು ದೊಡ್ಡ ಕತೆ. ಶ್ರೀಲಂಕಾದಲ್ಲಿ ಚೀನಾದ ಸ್ಪೈ ಶಿಪ್ ಇರುತ್ತೆ, ಇಲ್ಲಿ ಮಾಲ್ದೀವ್ಸ್ಗೆ ಚೀನಾದ ಸ್ಪೈ ಶಿಪ್ ಬರ್ಬೋದು. ಪಾಕಿಸ್ತಾನ ಮತ್ತು ಚೀನಾ ಒಂದು ಕಡೆ ಅವರು ಸ್ಪೈ ಮಾಡೇ ಮಾಡ್ತವೆ, ಅನುಮಾನ ಬೇಕಾಗಿಲ್ಲ. ಸೊ ನೀವು ಬಾಂಗ್ಲಾದೇಶವನ್ನು ಸಂಪೂರ್ಣವಾಗಿ ನಂಬೋದಕ್ಕೆ ಕಷ್ಟ ಇದೆ. ಅವರ ಚೀನಾದ ರಿಲೇಷನ್ ಇಂಪ್ರೂವ್ ಆಗ್ತಿದೆ. ಅಂದರೆ ಭಾರತದ ಸುತ್ತ ಭಾರತದ ವಿರೋಧಿಗಳು ಎದ್ದು ನಿಂತಿದ್ದಾರೆ.
ಇದನ್ನು ಭಾಳಷ್ಟು ವಿದೇಶಿ ಯಾರು ವಿದೇಶಾಂಗ ವಿಚಾರಗಳ ಬಗ್ಗೆ ಖ್ಯಾತರಿದ್ದಾರೆ, ನಾನಲ್ಲ, ಅವ್ರು ಹೇಳುವ ಪ್ರಕಾರ whether India failed in its diplomacy, this is the question. Whole world is discussing that this regime, Modi regime, whether they failed in their diplomacy, foreign affair policy. ಇದು ಅನ್ನಿಸೋದಕ್ಕೆ ಪ್ರಾರಂಭ ಆಗಿದೆ. ಯಾಕಂದರೆ ದೇಶದ ಒಳಗಡೆ ಒಂದು ರೀತಿಯ ಅಗ್ರೆಸಿವ್ನೆಸ್ ಏನಿದೆ ಇವರು ಧರ್ಮತಂತ್ರದಲ್ಲಿ, ಅದೇ ರೀತಿ ಅಗ್ರೆಸಿವ್ನೆಸ್ಸನ್ನು ವಿದೇಶಾಂಗ ನೀತಿಯಲ್ಲೂ ತಂದದ್ದು. ಆ ಅಗ್ರೆಸಿವ್ನೆಸ್ ಅಮೇರಿಕಾ ಫಾಲೋ ಮಾಡ್ತಾ ಇದ್ದಂಥ ದೊಡ್ಡಣ್ಣನ ರೀತಿಯ ಅಗ್ರೆಸಿವ್ನೆಸ್ ಅದು. ಭಾರತ ಈ ರೀತಿ ಅಗ್ರೆಸಿವ್ ಆಗಿ ವರ್ತನೆ ಮಾಡುವುದಕ್ಕೆ ಬೇಕಾದಂತಹ ಒಂದು ವೇದಿಕೆಯನ್ನು ಸೃಷ್ಟಿಪಡಿಸಿಕೊಂಡಿದ್ದೆ. I don't think so. ಹೀಗಾಗಿ ಭಾರತದ ವಿದೇಶಾಂಗ ನೀತಿ and diplomacy, it is failing. Yes, it is failing. ಯಾರು ಹೇಗೆ ಬೇಕಾದರೂ ಮಾಡಲಿ. ಭಾರತದ ಸುತ್ತ ಚೀನಾ ಪ್ರಭಾವದ ಜೊತೆಗೆ ವಿರೋಧಿ ದೇಶಗಳು ಎದ್ದು ನಿಂತಿವೆ. ಒಂದು ನಿಮಿಷ ಆಲೋಚನೆ ಮಾಡಿ. ಅರಬ್ಬಿ ಸಮುದ್ರ ಮತ್ತು ಹಿಂದೂ ಮಹಾಸಾಗರದಲ್ಲಿ ಈ ಚೀನಾದ ಸ್ಪೈ ಶಿಪ್ಗಳು ಏನಿವೆ, ವಾರ್ಶಿಪ್ಗಳು ಬಂದು ಅಲ್ಲಿ ನಿಂತರೆ ನಮ್ಮ ಕತೆ ಏನು? ನಾವು ರಾಮ ಭಜನೆ ಮಾಡೋಣ, ರಾಮನ ದೇವಸ್ಥಾನಕ್ಕೆ ಹೋಗೋಣ, ಜೈ ಶ್ರೀರಾಮ್ ಅನ್ನೋಣ, ಕೇಸರಿ ಶಾಲ್ ಹಾಕೋಣ, ನರ್ತನ ಮಾಡೋಣ, ಕುಣಿಯೋಣ, ಎಲ್ಲ ಮಾಡೋಣ, ಇನ್ನಷ್ಟು ದೇವಸ್ಥಾನ ಕಟ್ಟೋಣ, ಇನ್ನಷ್ಟು ಎಲ್ಲೆಲ್ಲ ಅನುಮಾನವಂತ ಮಸೀದಿಗಳನ್ನು ಕೆಡವ ಬಗ್ಗೆ ಕೋರ್ಟಿಗೆ ಹೋಗೋಣ, ಅಲ್ಲಿ ಕೆಳಗೀಗ ಈಗಿನ ಪ್ರಕಾರ ನೆಕ್ಸ್ಟು ಮಥುರಾ ಮತ್ತು ಕಾಶಿ ಅಂತ ಹೇಳಲಾಗ್ತದೆ. ಇದನ್ನು ಮಾಡ್ತಾ ಇರೋಣ. ಚೀನಾ ಇಡೀ ಭಾರತವನ್ನು ಸುತ್ತುವರಿತಾ ಇದೆ. ನಮ್ಮ ವಿದೇಶಾಂಗ ನೀತಿ ಫಸ್ಟ್ ಜೈಶಂಕರ್ ಅವರನ್ನು ಭಾಳ ಅತ್ಯುತ್ತಮವಾದ ವಿದೇಶಾಂಗ ಸಚಿವ ಅಂತ ಹೇಳ್ತಾರೆ. ನಾವು it is doubtful, they are failing because ನಮ್ಮ ವಿದೇಶಾಂಗ ನೀತಿಯಲ್ಲಿ ಯಾವತ್ತೂ ರಾಜಕಾರಣ ಇಂಟರ್ಫಿಯರ್ ಮಾಡಲಿರಲಿಲ್ಲ. ಇವತ್ತು ರಾಜಕಾರಣವನ್ನು ಏನು ಸೇರಿಸಿದ್ದು, ಅದರ ಜೊತೆಗೆ ರಾ ಏನಿದೆ, ವಿದೇಶಗಳಲ್ಲಿ ರಾ ಕಾರ್ಯಾಚರಣೆ ಏನಿದೆ ಅದು ವಿಶ್ವವನ್ನೇ ಎಚ್ಚರಗೊಳಿಸ್ತಾ ಇದೆ. We are in a dangerous zone ನಾವು. We are failing our foreign affair thing, diplomacy, everything is failing. Who is responsible for that? ನಾವು ಯಾವುದ್ರ ಬಗ್ಗೆ ಆಲೋಚನೆ ಮಾಡ್ತಿಲ್ಲ, ಯಾಕಂದರೆ ರಾಮ ನಮ್ಮ ಜೊತೆಗಿದ್ದಾನೆ. ನಮಗೆ ರಾಮ ಸಾಕು. ರಾಮನ ತತ್ವದಂತೆ ನಾವು ಹೋಗ್ಬಿಟ್ಟು ಅರಣ್ಯವಾಸವನ್ನು ಮಾಡ್ತೀವಿ. ರಾಮನು ಮಾಡಿದ್ದ ನಾವೆಲ್ಲ ಅವರು ಅರಣ್ಯವಾಸ ಬಾರಣ ಅನ್ನುವ ಸ್ಥಿತಿಗೆ ಬಂದು ತಲುಪಿದ್ದೇವೆ. Again I am telling, we are in a dangerous zone. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಾವು ಸಹಾಯ ಮಾಡಬೇಕು ನನಗೆ, ನನ್ನ ಧ್ವನಿಯನ್ನು ಉಳಿಸಬೇಕು ತಾವು. ಓಕೆ, ಶುಭರಾತ್ರಿ.